ನಮಸ್ಕಾರ ಗೃಹಲಕ್ಷ್ಮಿಯರಿಗೆ. ಇವಾಗ ಬಂದಿರುವಂತ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ನಿಮ್ಗೆ ಕ್ಲಾರಿಟಿ ಕೊಡಬೇಕಾಗಿದೆ. ಹಾಗೇನೆ ಇಲ್ಲಿ ಒಂದಷ್ಟು ಜನರಿಗೆ ಗುಡ್ ನ್ಯೂಸ್ ಕೂಡ ಇರುವಂತದ್ದು. ಹೌದು, ಅದ್ರ ಬಗ್ಗೆ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಮತ್ತೊಮ್ಮೆ ಎಲ್ರಿಗೂ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. gruhalakshmi ಹದಿನೈದನೇ ಕಂತಿನ ಹಣ ಎಲ್ರಿಗೂ ಬಂದಿದೆ ಅಂತ ಭಾವಿಸ್ತಾ ಇದ್ದೀನಿ. ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ, ಖುಷಿ ಆಯ್ತು. ಹದಿನಾರನೇ ಕಂತಿನ ಹಣ ಸಮೇತ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆನೂ ಕನ್ಫ್ಯೂಷನ್ ಇದೆ. ಇದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ಸ್ಗಳು ಕೂಡ ಬರ್ತಾ ಇರುವುದು, ಎಲ್ಲಾದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ನೋಡಿ, ಇವಾಗ ಮಹಿಳೆಯರು ಸುಮ್ಮನೆ ಮನೇಲಿದ್ದೀವಿ, ನಾವುಗಳು ಹೌಸ್ ವೈಫ್ಗಳು, ಏನು ಕೆಲಸ ಇರೋದಿಲ್ಲ. ಬಟ್ ಆದ್ರೆ ನಮಗೆ ತಿಂಗಳಿಗೆ ಏನಕ್ಕಾದ್ರೂ ಒಂದು ಖರ್ಚಾಗ್ಲಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರದವರು ನಮಗೆ ಎರಡೆರಡು ಸಾವಿರನ ಕೊಡ್ತಾ ಇರುವಂತದ್ದು. ಯಾವ ಸರ್ಕಾರನೂ ಕೊಡ್ಲಿಲ್ಲ, ಅಥವಾ ಯಾವ ಒಂದು ಜ ರಾಜ್ಯಗಳಲ್ಲೂ ಸಹ ಈ ತರ ಸೌಲಭ್ಯಗಳನ್ನ ಕೊಡ್ಲಿಲ್ಲ. ಸರ್ಕಾರ ಕರ್ನಾಟಕದಲ್ಲಿ ಕೊಡ್ತಾ ಇದ್ದಾರಾ, ಸರಿ ತಗೊಳ್ಳೋಣ, ಅದರಿಂದ ನಾವು ಉಪಯೋಗಿಸ್ಕೊಳ್ಳೋಣ. ತುಂಬಾ ಜನ ಮಹಿಳೆಯರು ಇದರಿಂದ ಚಿನ್ನ ಖರೀದಿ ಮಾಡಿದ್ದಾರೆ. ಆಮೇಲೆ ತುಂಬಾ ಜನ ಟ್ಯೂಷನ್ ಫೀಸ್ಗಳು, ಸ್ಕೂಲ್ ಫೀಸ್ಗಳು ಮಕ್ಕಳಿಗೆ ಕಟ್ಟಿರುವಂತ ಉದಾಹರಣೆಗಳು ಬಹಳಷ್ಟು ಸಿಗುತ್ತೆ. ಇದ್ರ ಜೊತೆಗೆ ಗೆದ್ದವ್ರಿಗೆ ಏನೋ gruhalakshmi ಹಣದಿಂದ ಬಂದವ್ರಿಗೆ ಒಂದು ಉಡುಗೊರೆ ಕೊಡ್ತೀವಿ ಅಂತ ಹೇಳಿ ಕೂಡ ಅನೌನ್ಸ್ ಮಾಡಿದ್ರು. ಒಂದು ವರ್ಷದ ಸಂಭ್ರಮದಲ್ಲಿ ಇಪ್ಪತ್ತೈದು ಸಾವಿರ ಬಹುಮಾನ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ಮಾಡಿದ್ರು. ಅದಕ್ಕೂ ಸಹ ಬಹುಮಾನ ಬಂದಿದೆ ತುಂಬಾ ಜನಕ್ಕೆ. ಸೊ ಈ ರೀತಿಯ ಎಲ್ಲ ಆಗಿರುವಂತ ಒಂದಷ್ಟು ವಿಚಾರಗಳ ಬಗ್ಗೆ ಸರ್ಕಾರದವರು ಹೆಲ್ಪ್ ಮಾಡ್ತಾನೆ ಬರ್ತಾ ಇದ್ದಾರೆ. ಬೇರೆ ರಾಜ್ಯದಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಎಷ್ಟೋ ಪರವಾಗಿಲ್ಲ. ಅಟ್ಲೀಸ್ಟು ಬೇರೆ ರಾಜ್ಯಗಳಲ್ಲಿ ಅದ್ ಕೊಡ್ತೀವಿ ಇದ್ ಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟು ಮೋಸನೂ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ನಮ್ಗೆ ಒಂದ್ ಎರಡು ತಿಂಗಳು ಡಿಲೇ ಆಗ್ಬೋದು, ಬಟ್ ಹಣ ಬರ್ತಾ ಇದೆ ಅಲ್ವಾ, ಅದು ಇಂಪಾರ್ಟೆಂಟು. ಒಂದೆರಡು ತಿಂಗಳು ತಡ ಆದ್ರೂ ಸಹ ನಿಮ್ಗೆ ಒಟ್ಟಿಗೆನೆ ಹಣ ಜಮಾ ಕೂಡ ಮಾಡ್ತಾ ಇದ್ದಾರೆ. ಯಾರು ಕೊಡ್ದಿರೋದು ನಮ್ಮವ್ರು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನ ಯೂಸ್ ಮಾಡ್ಕೋಬೇಕು. ಅದನ್ನ ಬಿಟ್ಟು ನಮ್ ಜನ ಏನ್ ಮಾಡ್ತಾ ಇದ್ದಾರೆ, ತುಂಬಾನೇ ಕಂಪ್ಲೇಂಟ್ಗಳನ್ನ ಮಾಡ್ತಾ ಇದ್ದಾರೆ, ಇದು ಬಂದಿಲ್ಲ ಅದು ಬಂದಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಮೊದಲನೇ ಕಂತಿನ ಹಣ ಬಂದಿದೆ, ಆಮೇಲೆ ಬರ್ಲೇ ಇಲ್ಲ, ಮೋಸ ಮಾಡ್ಬಿಟ್ಟಿವ್ರೆ ನಮ್ಗೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ. ಸೊ ಇದಕ್ಕೆಲ್ಲ ಮುಕ್ತಿ ಅಂದ ಹಾಗೆ ಈ ಡಿಸೆಂಬರ್ ಮೂವತ್ತೊಂದನೇ ತಾರೀಕೊಳಗೆ ಯಾರಿಗೆಲ್ಲ ಪೆಂಡಿಂಗ್ ಅಮೌಂಟ್ಗಳು ಇದಾವೆ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಿಮ್ಮ ಹಣ ಎಲ್ಲೂ ಹೋಗಿಲ್ಲ ಅಥವಾ ಕ್ಯಾನ್ಸಲೇಷನ್ ಕೂಡ ಆಗ್ಲಿಲ್ಲ. ನಿಮಗೆ ಏನೆಲ್ಲ ಬಾಕಿ ಬರುವಂತ ಹಣಗಳು ಪೆಂಡಿಂಗ್ ಇದೆ ಅದು ಈ ಡಿಸೆಂಬರ್ ಒಳಗೆ ಕ್ಲಿಯರೆನ್ಸ್ ಸಿಗುವಂಥದ್ದು. ಇದ್ರ ಜೊತೆಗೆ ಮತ್ತೊಂದು ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಸರ್ಕಾರದವರು ಸ್ಟಾರ್ಟಿಂಗ್ ಅಲ್ಲಿ ಒಂದಷ್ಟು ಕನ್ಫ್ಯೂಷನ್ಗಳಿತ್ತು, ಸ್ಪೆಷಲಿ ಮಂಗಳಮುಖಿಯರಿಗೆ. ಸೊ ಇವರನ್ನ ನಾವ್ ಯಾವ ರೀತಿ ಕನ್ಸಿಡರ್ ಮಾಡ್ಬೇಕು, ಇವ್ರಿಗೆ ಸಪ್ರೇಟ್ ಕ್ಯಾಟಗರಿ ಅಂತ ಕನ್ಸಿಡರ್ ಮಾಡ್ಬೇಕಾ ಅಥವಾ ಇವ್ರಿಗೆ gruhalakshmi ಯೋಜನೆ ಇವ್ರಿಗೂ ಕೊಡ್ಬೇಕಾ ಅನ್ನೋದು ಕನ್ಫ್ಯೂಷನ್ ಇತ್ತು. ಆದ್ರೆ ಇವಾಗ ಸರ್ಕಾರದವರು ಕ್ಲಿಯರ್ ಕಟ್ ಆಗಿ ಹೇಳಿರುವಂತದ್ದು, ಮಂಗಳಮುಖಿಯರನ್ನು ಸಹ ಹೆಣ್ಣಾಗಿ ಕನ್ಸಿಡರ್ ಮಾಡಿರೋದ್ರಿಂದಾನೇ ನಾವು ಅವ್ರಿಗೂ ಸಹ gruhalakshmi ಹಣ ಏನಿದೆ ಅದನ್ನ ತಲುಪಿಸ್ತೀವಿ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಿಮ್ಗಳಿಗೆ ಯಾರಾದ್ರೂ ನಿಮ್ಮ ಅಕ್ಕ ಪಕ್ಕ ಇರೋರು ಮಂಗಳಮುಖಿಯರು ನಿಮ್ಗೆ ಯಾರಾದ್ರೂ ಸ್ನೇಹಿತರುಗಳಿದ್ರೆ ಅವ್ರಿಗೂ ತಿಳಿಸಿ, gruhalakshmi ಹಣ ನಿಮ್ಗೂ ಸಮೇತ ಬರುತ್ತೆ ಅಂತ ಹೇಳಿ. ಅವ್ರಿಗೂ ಅಪ್ಲಿಕೇಶನ್ನ ಹಾಕ್ಬೋದು. ಅಪ್ಲಿಕೇಶನ್ಗೆ ಲಾಸ್ಟ್ ಡೇಟ್ ಅಂತೂ ಯಾವುದೂ ಇಲ್ಲ, ಈಗಲೂ ಸಹ ಅಪ್ಲಿಕೇಶನ್ ಹಾಕ್ಬೋದು. ನೀವು ಅಪ್ಲಿಕೇಶನ್ನ ಸಲ್ಲಿಸಿ ನಿಮ್ಗೂ ಸಹ ಅಮೌಂಟು ಬರುತ್ತೆ, gruhalakshmi ಅವ್ರು ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್ಕಾರದವರು. ಸೊ ಎಲ್ಲ ಹೆಣ್ಮಕ್ಳಿಗೂ ಜೊತೆಗೆ ಮಂಗಳಮುಖಿಯರವ್ರಿಗೂ ಇವಾಗ ಗುಡ್ ನ್ಯೂಸು, ಎಲ್ರಿಗೂ ಹಣ ಬಂದೇ ಬರುತ್ತೆ, ಚಿಂತೆ ಮಾಡೋದು ಬೇಡ. ಸೊ ಅಪ್ಲಿಕೇಶನ್ ಹಾಕದೇ ಇಲ್ದಿರೋರು gruhalakshmiಗೆ ಈಗಲೂ ಸಹ ಕಾಲಾವಕಾಶ ಇದೆ, ಅಪ್ಲಿಕೇಶನ್ನ ಹಾಕಿ gruhalakshmiನ ನೀವು ಪಡಿಬೋದಾಗಿದೆ. ಸೊ ಇದಾಗಿತ್ತು gruhalakshmiಯ ಮತ್ತೊಂದು ಅಪ್ಡೇಟು. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ವಿಡಿಯೋನ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ.